Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಶೇಂಗಾದ ಹೋಳಿಗೆ ಮಾಡ್ತಾಯಿದ್ದೀನಿ. ಶೇಂಗಾ ನಾನು ಅಂಗಡಿಯಲ್ಲಿ ತರಿಸಿದ್ದು ಇದು. ಯಾಕೆಂದರೆ ಅಂಗಡಿಯಲ್ಲಿ ನೀರು ಹೊಡೆದಿರ್ತಾರಲ್ಲ, ಹಸಿ ಇರ್ತಾವೆ. ಒಂದಿನ ಸ್ವಲ್ಪ ಒಣಗಿ ಹಾಕಬೇಕು. ಯಾಕೆಂದರೆ ಹಸಿ ಇದ್ದರೆ ಹೋಳಿಗೆ ಟೇಸ್ಟಿ ಬರಲ್ಲ, ಕಾಳುಗಳು ಕಹಿಯಾಗಿರುತ್ತೆ. ಅವು ನಾನು ಒಣಗಿಸಿ ಇಟ್ಟಿದ್ದೀನಿ. ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಎಳ್ಳು ಹುರ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ವಿಡಿಯೋ ಮಾಡಲಿಲ್ಲ ಅದು. ಇವಾಗ ನಾನು ಶೇಂಗಾ ಹುರ್ಕೋತಾ ಇದ್ದೀನಿ ನೋಡಿ, ಇಲ್ಲಿ ಈ ಥರ ಹುರ್ಕೋಬೇಕು ನೋಡಿ. ಇವಾಗ ಹುರ್ಕೊಂಡದಾಯಿತು. ಒಂದು 5 ನಿಮಿಷ ಆರಿಸಿ ಅದನ್ನು ಸಪ್ಪಿ ಸುಲಿದು ಇಟ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ನಾನು ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಶೇಂಗಾದ ಕಾಳು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಪುಡಿ ಬೆಲ್ಲ ಇದು. ಇದೇನು ಒಡೆಯೋ ಅವಶ್ಯಕತೆ ಇರಲ್ಲ. ಇದನ್ನು ಈ ಥರ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಮಾಡ್ಕೋಬೇಕು. ಇವಾಗ ನಾನು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಕೂಡ ಮಿಕ್ಸಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಿಮಗೆ ಬೆಲ್ಲ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೇಕು. ಕಡಿಮೆ ಆದರೆ ಈ ಥರ ಮತ್ತು ನೆಕ್ಸ್ಟ್ ಒಂದು ಪೌಡರ್ ಹಾಕ್ಕೊಂಡು ಅದನ್ನು ಬೆಲ್ಲ ಮಿಕ್ಸ್ ಮಾಡಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಎಳ್ಳನ್ನು ಪೌಡರ್ ಮಾಡಿ ಹಾಕ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ ನಾನು. ಇವಾಗ ಹಿಂಗೆ ಸ್ವಲ್ಪ ಮೇಲ್ಗಡೆ ಹಾಕೋತಾ ಇದ್ದೀನಿ, ಏಕೆಂದರೆ ಇದು ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ ತಿನ್ನಲಿಕ್ಕೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನಾನು ಸ್ವಲ್ಪ ಉಗುರು ಬೆಚ್ಚಗೂ ನೀರು ಕಾಸ್ತಾ ಇದ್ದೀನಿ. ಜಾಸ್ತಿ ಏನು ಕಾಯಿಸುವ ಅವಶ್ಯಕತೆ ಇರಲ್ಲ. ಅದನ್ನು ಡೈರೆಕ್ಟಾಗಿ ಹಾಕಿ ಅದನ್ನು ನಾದ್ಕೋಬೇಕು ಹಿಟ್ಟ ಚೆನ್ನಾಗಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಸ್ವಲ್ಪ ಸ್ವಲ್ಪ ಹಾಕುತ್ತಾ ನಾದ್ಕೋಬೇಕು. ಸ್ವಲ್ಪನೇ ಜಾಸ್ತಿ ಆದರೆ ಇದು ಗಟ್ಟಿ ಆಗಲ್ಲ. ಯಾಕೆ ಅಂದರೆ ಗಟ್ಟಿ ಇದ್ರೇ ಹೋಳಿಗೆ ನೀಟಾಗಿ ಬರೋದು, ಇದು ತೆಳುವಾಗುತ್ತೆ. ಅದಕ್ಕೆ ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಈ ಥರ ಆಗಬೇಕು ಅದು ಉಂಡೆ ಮಾಡಿದರೆ. ನೋಡಿ, ನಾನು ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ರೌಂಡ್ ಶೇಪಲ್ಲಿ. ಇವಾಗ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಹಿಟ್ಟು ಜರಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಅದನ್ನು ಮಿಕ್ಸ್ ಮಾಡಿ ನಾದ್ಕೋಬೇಕು ಯಾವಾಗಲೂ, ಇಲ್ಲ ಅಂದರೆ ಉಪ್ಪು ಒಂದು ಕಡೆ ಆಗುತ್ತೆ, ಒಂದು ಕಡೆ ಆಗೋದಿಲ್ಲ. ನೋಡಿ, ಈ ಥರ ನಾದ್ಕೋಬೇಕು. ಇದನ್ನು ಗಟ್ಟಿಯಾಗಿರಬೇಕು. ನಾನು ಇಲ್ಲಿ ಮೈದಾ ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಲ್ಲೇನೂ ಮಾಡ್ಕೋಬೋದು, ಮೈದಾಲೇನೂ ಮಾಡ್ಕೋಬೋದು. ಅದು ನಿಮಗೆ ಇಷ್ಟ ಬಂದಂಗೆ ನೀವು ಮಾಡ್ಕೊಳ್ಳಿ. ನನಗೆ ಮೈದಾಲೇ ಮಾಡ್ತಾಯಿದ್ದೀನಿ ನಾನು.
ನೋಡಿ, ಇವಾಗ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ ನಾನು. ಒಂದು 10 ನಿಮಿಷ ಬಿಟ್ಟು ನಾನು ಇಲ್ಲಿ ಹೋಳಿಗೆ ಮಾಡ್ಕೋತಾ ಇದ್ದೀನಿ. ಹಿಟ್ಟು ನಾನು ಮೇಲ್ಗಡೆ ಹಚ್ಕೊಳ್ಳಿಕ್ಕೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ಕಲರು ವೈಟ್ ವೈಟಾಗಿ ಬರುತ್ತೆ ಹೋಳಿಗೆ ಕಲರು ಮೇಲ್ಗಡೆ. ಅದಕ್ಕೆ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಹುಣ್ಗ ಒಳಗೆ ಹಾಕ್ಕೊಂಡು ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ ಹೋಳಿಗೆ ಮಾಡ್ಕೋಬೋದು. ಹಿಟ್ಟು ಸ್ವಲ್ಪನೇ ಹಿಡಿಬೇಕು, ಯಾಕೆಂದರೆ ಸುತ್ತಿನಲ್ಲಿ ಹಿಟ್ಟು ಬರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ನೀಟಾಗಿ ಮಾಡ್ಕೋತಾ ಇರಬೇಕು. ನೋಡಿ, ಈ ಥರ ನೋಡಿ ಯಾವ ಥರ ಬರ್ತಿದೆ ಅಂತ. ಹೀಗೆ ಮಾಡಿಕೊಂಡು ಇವಾಗ ನಾನು ಹಂಚಿಕಾಯಿ ಲಿಕ್ಕಿ ಇಟ್ಟಿದ್ದೀನಿ. ಇವಾಗ ಈ ಥರ ಹಾಕ್ಕೊಂಡು ಬೇಯಿಸ್ಕೋಬೇಕು. ಇದು ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಗ್ಯಾಸ. ಈ ಥರ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರುವುದಿಲ್ಲ, ಯಾಕೆಂದರೆ ಇದು ಹೋಳಿಗೆ ಅಲ್ವಾ, ಬೆಲ್ಲ ಹಾಕಿರೋದ್ರಿಂದ ಇದು ಮೆಲ್ಟ್ ಆಗುತ್ತೆ ಒಳಗಡೆ. ನೋಡಿ, ಇವಾಗ ಹೆಂಗೆ ಬರ್ತಾಯಿದೆ ಹೋಳಿಗೆ. ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಬೇಯಿಸ್ಕೊಳ್ಳೋಣ. ಜಾಸ್ತಿ ಬೆಂದದು ಅವಶ್ಯಕತೆ ಇರೋದಿಲ್ಲ, ಯಾಕೆ ಅಂದರೆ ಹೋಳಿಗೆಯಲ್ಲಿ ಬೆಲ್ಲ ಇರೋದ್ರಿಂದ ಅದು ಮೆಲ್ಟ್ ಆಗುತ್ತೆ. ಅದಕ್ಕೆ ಸೊ ಇಷ್ಟೇ ಬೇಯ್ದರೆ ಸಾಕು. ನೋಡಿ, ಇವಾಗ ನಾನು ಇಷ್ಟು ಹೋಳಿಗೆ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಬಂದಿವೆ, ತುಂಬ ಟೇಸ್ಟಿಯಾಗ್ಯಾವ ಹೋಳಿಗೆ. ನೀವು ಈ ಥರ ಟ್ರೈ ಮಾಡಿ ನೋಡಿ.